ನಮ್ಮ ಜಗತ್ತಲ್ಲಿ ಅದೆಷ್ಟು ವಿಸ್ಮಯಕಾರಿ ಅಂಶ ಇದೆ ಅಲ್ವಾ? ವಿಜ್ಞಾನಿಗಳಿಗೂ ಕೂಡ ಅದು ಸಾಲ್ವ್ ಮಾಡಕ್ಕೆ ಆಗದಿರುವಂತಹ ಪ್ರಾಬ್ಲಮ್ ಅಂತಾನೆ ಹೇಳ್ಬಹುದು. ಅದರಲ್ಲೂ ಹಿಂದೂ ದೇವಾಲಯದ ಬಗ್ಗೆ, ಅದರಲ್ಲೂ ಕೂಡ ತುಂಬಾ ವರ್ಷಗಳ ಹಿಂದೆ ಕಟ್ಟಿರುವಂತಹ ದೇವಾಲಯಗಳ ಬಗ್ಗೆ, ಅಲ್ಲಿರುವಂತಹ ವಿಸ್ಮಯಗಳ ಬಗ್ಗೆ ವಿಜ್ಞಾನಿಗಳು ಕೂಡ ಸರಿಯಾದ ಉತ್ತರವನ್ನ ಕೊಡೋಕೆ ಸಾಧ್ಯನೇ ಇಲ್ಲ. ಯಾಕಿವತ್ತು ಈ ವಿಚಾರವನ್ನ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಒಂದು ದೇವಸ್ಥಾನ ಇದೆ, ಅದು ಕೂಡ ಶಿವನ ದೇವಸ್ಥಾನ. ಆ ಶಿವನ ದೇವಸ್ಥಾನಕ್ಕೆ ಸಮುದ್ರ ರಾಜನೇ ದಾರಿಯನ್ನ ಮಾಡ್ಕೊಡ್ತಾನೆ. ಆ ದಾರಿ ಹತ್ತು ಮೀಟರ್ ಇಪ್ಪತ್ತು ಮೀಟರ್ ಇರುವಂತಹ ದಾರಿ ಅಲ್ಲ, ಬರೋಬ್ಬರಿ ಎರಡು ಕಿಲೋಮೀಟರ್ನಷ್ಟು ದಾರಿಯನ್ನ ಮಾಡ್ಕೊಡ್ತಾನೆ ಸಮುದ್ರ ರಾಜ. ಅಲ್ಲಿಗೆ ಹೋಗ್ಬೇಕು, ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಆ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನ ಪಡಿಬೇಕು ಅಂತಂದ್ರೆ ಸ್ವತಃ ಶಿವನೇ ನಿರ್ಧಾರವನ್ನ ಮಾಡ್ಬೇಕು. ಯಾರನ್ನ, ಯಾವ ಭಕ್ತರನ್ನ ನಾನು ಕರ್ಕೊಳ್ಬೇಕು ಅನ್ನೋ ವಿಚಾರದ ಬಗ್ಗೆ ಶಿವನೇ ನಿರ್ಧಾರವನ್ನ ಮಾಡ್ಬೇಕು. ಯಾಕಂತಂದ್ರೆ ಯಾರಾದ್ರೂ ಒಬ್ರು ಹೋಗಿ ಆ ದೇವಸ್ಥಾನದ ಮುಂದೆ ನಿಂತರೆ ಅಥವಾ ಆ ದಾರಿಯಲ್ಲಿ ಹೋಗಿ ನಿಂತ್ರೆ ಸಮುದ್ರ ರಾಜ ದಾರಿಯನ್ನ ಕೊಡಬಹುದು, ದಾರಿಯನ್ನ ಕೊಡದೆ ಇರಬಹುದು. ಹಾಗಾದ್ರೆ ಯಾವ್ದು ಆ ದೇವಸ್ಥಾನ, ಅದು ಎಲ್ಲಿದೆ, ಅದು ಯಾವಾಗ ಕಟ್ಟಿದ್ದು, ಅಲ್ಲಿ ಹೋದ್ರೆ ಯಾವೆಲ್ಲ ಪಾಪಗಳು ಪರಿಹಾರವಾಗುತ್ತದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಲ್ಲಿ ಶಿವನ ದರ್ಶನಕ್ಕೆ ಸಮುದ್ರ ರಾಜನೇ ದಾರಿ ಬಿಡ್ತಾನೆ. ಸುಮಾರು ಎರಡು ಕಿಲೋಮೀಟರ್ ವರೆಗೂ ನೀರು ಖಾಲಿಯಾಗಿ ಭಕ್ತರಿಗೆ ದರ್ಶನವನ್ನ ಕೊಡ್ತಾನೆ ಪರಮಾತ್ಮ. ಇಂತಹ ವಿಸ್ಮಯಕಾರಿ ಮಂದಿರ ಭಾರತದ ಯಾವ ಭಾಗದಲ್ಲಿದೆ ಗೊತ್ತಾ? ಇದು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಹೌದು, ದೇಶದಲ್ಲಿರುವಂತಹ ಪ್ರತಿ ದೇವಾಲಯಗಳಿಗೂ ಅದರದ್ದೇ ಆದ ಇತಿಹಾಸ ಇರುತ್ತದೆ. ಪ್ರತಿ ದೇವಾಲಯವೂ ವಿಚಿತ್ರತೆ, ವಿಭಿನ್ನತೆಯನ್ನ ಹೊಂದಿಕೊಂಡಿದ್ದು ಭಕ್ತರನ್ನ ಆಕರ್ಷಿಸ್ತಾ ಇರುತ್ತದೆ. ಆದ್ರೆ ಈ ಶಿವನ ದೇವಾಲಯವನ್ನ ದರ್ಶನ ಮಾಡಬೇಕು ಅಂದ್ರೆ ಸಮುದ್ರ ರಾಜನ ಅನುಮತಿ ಕಡ್ಡಾಯವಾಗಿ ಬೇಕೇ ಬೇಕು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಶಿವಲಿಂಗವನ್ನ ದರ್ಶನ ಮಾಡೋಕೆ ಆಗೋದಿಲ್ಲ. ಇನ್ನು ಪ್ರತಿದಿನ ರಾತ್ರಿ ಮಾಯವಾಗುತ್ತದೆ, ಬೆಳಿಗ್ಗೆ ಪ್ರತ್ಯಕ್ಷವಾಗುತ್ತದೆ ಈ ಒಂದು ದೇವಸ್ಥಾನ. ಈ ಶಿವಲಿಂಗವನ್ನ ನೋಡಿದ್ರೆ ಭಾರತ ದೇಶದ ಎಲ್ಲ ಪುಣ್ಯಕ್ಷೇತ್ರವನ್ನ ನೋಡಿದ ಲೆಕ್ಕ ಅಂತ ಹೇಳಲಾಗುತ್ತದೆ. ಯಾಕಂದ್ರೆ ಅತ್ಯಂತ ಶಕ್ತಿಶಾಲಿ, ತುಂಬಾ ವಿಸ್ಮಯವಾಗಿದೆ ಈ ಒಂದು ಅಪರೂಪದ ಶಿವಲಿಂಗ. ನಿಮ್ಮ ಕಣ್ಣ ಮುಂದೆಯೇ ಮಾಯವಾಗುತ್ತದೆ, ನಿಮ್ಮ ಕಣ್ಣ ಮುಂದೆಯೇ ಪ್ರತ್ಯಕ್ಷವಾಗುತ್ತದೆ. ಒಂದಲ್ಲ ಎರಡಲ್ಲ, ಈ ದೇವಾಲಯದಲ್ಲಿ ನೆಲೆಸಿರೋದು ಐದು ಪವಾಡ ಶಿವಲಿಂಗಗಳು. ಇಲ್ಲಿ ನೆಲೆಸಿರುವಂತಹ ಶಿವಲಿಂಗಗಳು ನೇರವಾಗಿ ಕೈಲಾಸಕ್ಕೆ ಸಂಪರ್ಕವಿದೆ ಅಂತ ನಂಬಲಾಗ್ತಾ ಇದೆ. ಹಾಗಾದ್ರೆ ಈ ವಿಸ್ಮಯ ದೇವಾಲಯ ಎಲ್ಲಿದೆ, ಈ ದೇವಾಲಯವನ್ನ ನಿರ್ಮಿಸಿದ್ದು ಯಾರು ಎಂಬುದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ ನೋಡಿ.
ದಿನಕ್ಕೆ ನಾಲ್ಕು ಗಂಟೆ ಮಾತ್ರ ದರ್ಶನ ಕೊಡು ಮಹಾದೇವ. ಶಿವಲಿಂಗವನ್ನ ನೋಡ್ಬೇಕು ಅಂತಂದ್ರೆ ಸ್ವತಃ ಆ ಪರಶಿವನೇ ಭಕ್ತರಿಗೆ ದಾರಿ ಮಾಡಿಕೊಡ್ತಾನೆ. ಇನ್ನು ಈ ಶಿವಲಿಂಗವನ್ನ ದರ್ಶನ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ ಬಿಡಿ. ಯಾಕಂದ್ರೆ ದಿನದಲ್ಲಿ ಕೇವಲ ನಾಲ್ಕೇ ಗಂಟೆ ಮಾತ್ರ ಭಕ್ತರಿಗೆ ದರ್ಶನ ಕೊಡುವಂತಹ ಶಿವಲಿಂಗವನ್ನ ಭಕ್ತರು ಆದಷ್ಟು ಬೇಗ ದರ್ಶನವನ್ನ ಪಡೆದು ಪುನೀತರಾಗಬೇಕು. ಅಂದ ಹಾಗೆ ಈ ದೇವಾಲಯ ಗುಜರಾತ್ನ ಭಾವನಗರದಲ್ಲಿದೆ. ಭಾವನಗರದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ವರೆಗೆ ಪ್ರಯಾಣ ಮಾಡಿದ್ರೆ ಅರಬ್ಬಿ ಸಮುದ್ರ ಸಿಗುತ್ತದೆ. ಅಲ್ಲಿಂದ ಎರಡು ಕಿಲೋಮೀಟರ್ ನಡೆದುಕೊಂಡು ಹೋದ್ರೆ ನಿಮಗೆ ಈ ನಿಷ್ಕಳಂಕ ದೇವಸ್ಥಾನ ಸಿಗುತ್ತದೆ. ದೇಶದಲ್ಲಿ ಸಾಕಷ್ಟು ಶಿವನ ದೇವಾಲಯಗಳು ಕಂಡುಬರುತ್ತದೆ. ಆದ್ರೆ ಸಮುದ್ರದ ಮಧ್ಯಭಾಗದಲ್ಲಿ ನೆಲೆಸಿರುವಂತಹ ಪ್ರಪಂಚದ ಏಕೈಕ ಶಿವ ಮಂದಿರ ಅಂದ್ರೆ ಇದೇ ನೋಡಿ. ಇನ್ನು ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ ಶಿವನ ದರ್ಶನ ಮಾಡಲು ಈ ಸಮುದ್ರ ರಾಜನೇ ದಾರಿ ಮಾಡಿಕೊಡ್ತಾನೆ. ಮೊದಮೊದಲು ದೇವಾಲಯ ಅರ್ಧ ಮುಳುಗುತ್ತದೆ. ನಂತರ ಸಮಯ ಹೋಗ್ತಾ ಇದ್ದಂತೆ ಸಮುದ್ರದಲ್ಲಿರುವಂತಹ ನೀರು ನಿಧಾನವಾಗಿ ಹಿಂದೆ ಹೋಗಿ ಹೀಗೆ ನೀರು ಖಾಲಿಯಾದ ಬಳಿಕ ಕೆಸರಿನಲ್ಲಿ ಎರಡು ಕಿಲೋಮೀಟರ್ ನಡೆದುಕೊಂಡು ಹೋದ್ರೆ ಈ ಒಂದು ನಿಷ್ಕಳಂಕ ಶಿವನ ದೇವಸ್ಥಾನ ಪತ್ತೆಯಾಗುತ್ತದೆ. ನಂತರ ಎರಡು ಕಿಲೋಮೀಟರ್ ನಡೆದುಕೊಂಡು ವಾಪಸ್ ಬರಬೇಕು. ಇನ್ನು ಪ್ರಪಂಚದಲ್ಲಿ ಇಂತಹ ವಿಸ್ಮಯವನ್ನ ನೋಡಲು ಎಲ್ಲೂ ಕೂಡ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ವಿಶ್ವದ ಯಾವ ಸಮುದ್ರವೂ ಎರಡು ಕಿಲೋಮೀಟರ್ ವರೆಗೆ ಈ ತೀರ ದಾರಿಯನ್ನ ಮಾಡಿಕೊಡುವುದಿಲ್ಲ. ಅಂದಾಜು ನೂರು ಮೀಟರ್ನಷ್ಟು ಮಾತ್ರ ಸಮುದ್ರ ಹಿಂದಕ್ಕೆ ಹೋಗುತ್ತದೆ ಅಷ್ಟೇ. ಆದ್ರೆ ಈ ಸಮುದ್ರ ಮಾತ್ರ ಎರಡು ಕಿಲೋಮೀಟರ್ ವರೆಗೆ ಭಕ್ತರಿಗೆ ದಾರಿ ಮಾಡಿಕೊಡುತ್ತದೆ. ಆದ್ರೆ ಎಲ್ಲವೂ ಕೂಡ ಶಿವನ ಲೀಲೆ ಅಂತಾನೆ ಹೇಳಬಹುದಲ್ವಾ? ಸಂಜೆ ಐದು ಗಂಟೆಯ ಸರಿಸುಮಾರಿಗೆ ದೇವಸ್ಥಾನಕ್ಕೆ ಸಮುದ್ರದ ಅಲೆಗಳು ಸುತ್ತುವರಿಯುತ್ತದೆ. ನಂತರ ಈ ಶಿವನ ಮಂದಿರ ಅರ್ಧ ಮುಳುಗಿ ಹೋಗಿದೆ. ಈ ವೇಳೆ ಎಲ್ಲಾ ಭಕ್ತರು ಆದಷ್ಟು ಬೇಗ ಶಿವನ ದರ್ಶನವನ್ನ ಪಡಿಬೇಕು. ಇಲ್ಲ ಅಂದ್ರೆ ಸಂಕಷ್ಟದಲ್ಲಿ ಸಿಲುಕೋದು ಗ್ಯಾರಂಟಿ ಅಂತಾನೆ ಹೇಳಬಹುದು. ಇನ್ನು ಈ ಶಿವನ ಮಂದಿರದಲ್ಲಿ ಐದು ಶಿವಲಿಂಗವಿದ್ದು ಅದರ ಹಿಂದೆ ಐದು ನಂದಿ ವಿಗ್ರಹಗಳು ಕಂಡುಬರುತ್ತದೆ. ಇದನ್ನ ಪವಾಡ ಅಂದ್ರೆ ಪ್ರತಿದಿನ ಈ ಶಿವಲಿಂಗದ ಎತ್ತರ ಬದಲಾಗ್ತಾ ಹೋಗುತ್ತೆ. ಒಂದು ದಿನ ಶಿವಲಿಂಗ ನಾಲ್ಕು ಅಡಿ ಇದ್ರೆ ಇನ್ನೊಂದಿನ ಐದು ಅಡಿ ಎತ್ತರ ಆಗುತ್ತೆ. ಸದ್ಯ ಇಲ್ಲಿ ನಡೆಯುತ್ತಿರುವಂತಹ ವಿಸ್ಮಯಕ್ಕೆ ವಿಜ್ಞಾನಿಗಳು ಕೂಡ ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ. ಇಂತಹ ಕೌತುಕತೆಯನ್ನ ಕಣ್ತುಂಬಿಸಿಕೊಳ್ಳಲು ಈ ದೇವಾಲಯಕ್ಕೆ ಹತ್ತರಿಂದ ಹದಿನೈದು ಸಾವಿರ ಭಕ್ತರು ಭೇಟಿಯನ್ನ ಕೊಡ್ತಾರೆ. ಜೊತೆಗೆ ಈ ಶಿವನ ದೇವಾಲಯ ಐದು ಸಾವಿರ ವರ್ಷಗಳ ಹಿಂದಿನ ಹಳೆಯದು ಅಂತ ಲಿಂಗ ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರತಿದಿನ ಇಲ್ಲಿರುವ ಲಿಂಗಗಳಿಗೆ ಸಮುದ್ರವೇ ಜಲಾಭಿಷೇಕ ಮಾಡುತ್ತದೆ. ಪಾಂಡವರ ಮೇಲಿನ ಕಳಂಕ ಕಳೆದುಕೊಳ್ಳಲು ದೇವಾಲಯ ನಿರ್ಮಾಣ.
ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಹಿಂದೆ ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರಿಗೆ ತಮ್ಮ ಬಂಧುಗಳನ್ನ ಕೊಂದ ಕಳಂಕ ಅಂಟಿಕೊಂಡಿರುತ್ತದೆ. ಹೀಗಾಗಿ ಪಾಂಡವರು ಕೃಷ್ಣನ ಹತ್ತಿರ ಈ ಕಳಂಕದಿಂದ ಮುಕ್ತವಾಗಲು ದಾರಿ ತೋರಿಸು ಪರಮಾತ್ಮ ಅಂತ ಬೇಡ್ಕೊಳ್ತಾರೆ. ನಂತರ ಕೃಷ್ಣನು ಈ ಪಾಂಡವರಿಗೆ ಕಪ್ಪು ಹಸು ಹಾಗೂ ಕಪ್ಪು ಧ್ವಜವನ್ನ ನೀಡಿ ಇವುಗಳೊಂದಿಗೆ ತೀರ್ಥಯಾತ್ರೆ ಮಾಡಬೇಕು. ತೀರ್ಥಯಾತ್ರೆ ಮಾಡುವಾಗ ಹಸು ಮತ್ತು ಬಾವುಟ ಬಿಳಿ ಬಣ್ಣಕ್ಕೆ ತಿರುಗುವ ಸ್ಥಳದಲ್ಲಿ ನೀವು ಶಿವನ ದೇವಾಲಯವನ್ನ ಪ್ರತಿಷ್ಠಾಪನೆ ಮಾಡಬೇಕು. ಹೀಗೆ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಎಲ್ಲಾ ಪಾಪಗಳು ತೊಳೆದು ಹೋಗಲಿದೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ. ಅದರಂತೆ ಪಾಂಡವರು ಕಪ್ಪು ಹಸು ಕಪ್ಪು ಬಾವುಟದ ಜೊತೆಗೆ ತಿರುಗಾಡ್ತಾ ಇರ್ತಾರೆ. ಆದ್ರೆ ಧ್ವಜ ಹಾಗೂ ಹಸುವು ಬಣ್ಣ ಬದಲಾವಣೆ ಮಾಡ್ಕೊಳ್ಳೋದೇ ಇಲ್ಲ. ಪಾಂಡವರ ಮುಂದೆ ಪ್ರತ್ಯಕ್ಷವಾಗಿದ್ದಂತೆ ಪರಮೇಶ್ವರ. ಕೊನೆಗೆ ಗುಜರಾತ್ನ ಭಾವನಗರದ ಈ ಸಮುದ್ರದ ಬಳಿ ಬಂದಾಗ ಹಸು ಮತ್ತು ಧ್ವಜ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಆಗ ಪಾಂಡವರು ಅಲ್ಲಿಯೇ ಶಿವನ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ತಪಸ್ಸನ್ನ ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಪರಶಿವ ಐದು ಪಾಂಡವರ ಎದುರು ಒಂದೊಂದು ಲಿಂಗವಾಗಿ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಮಹಾದೇವನ ದರ್ಶನದಿಂದಾಗಿಯೇ ಪಾಪ ಪ್ರಜ್ಞೆಯಿಂದ ಬೇಯುತ್ತಿದ್ದಂತಹ ಪಾಂಡವರು ನಿಷ್ಕಳಂಕಿತವಾಗಿ ಮೋಕ್ಷವನ್ನ ಪಡೆದಿದ್ದಾರೆ ಅಂತ ನಂಬಲಾಗ್ತಾ ಇದೆ. ಅಂದಿನಿಂದ ಈ ಮಂದಿರವನ್ನ ನಿಷ್ಕಳಂಕ ಮಹಾದೇವನ ಮಂದಿರ ಅಂತ ಕರೆಯಲಾಗುತ್ತೆ. ಹೀಗಾಗಿ ಪಾಂಡವರ ಪಾಪವನ್ನ ತೊಳೆದ ಈ ಮಂದಿರಕ್ಕೆ ಸಾವಿರಾರು ಭಕ್ತರು ಬರ್ತಾ ಇರ್ತಾರೆ. ಇನ್ನು ಹುಣ್ಣಿಮೆಯ ದಿನದಂದು ಈ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿರುತ್ತದೆ. ಶಿವನ ದೇವಸ್ಥಾನಕ್ಕೆ ಅಂದ್ರೆ ಶಿವನ ದರ್ಶನಕ್ಕೆ ಸಮುದ್ರ ರಾಜ ಅವಕಾಶವನ್ನ ಮಾಡಿಕೊಡೋದೇ ಇಲ್ಲ. ಕೇವಲ ದೇವಸ್ಥಾನದ ಧ್ವಜ ಮಾತ್ರ ಕಾಣುತ್ತದೆ. ನಮ್ಮ ಜಗತ್ತಿನಲ್ಲಿ ಎಂತೆಂಥದ್ದೋ ವಿಸ್ಮಯಗಳೇ ಹರಿದಾಡ್ತಾ ಇರುತ್ತೆ. ಅಂತಹ ವಿಸ್ಮಯಗಳನ್ನ ಕಣ್ತುಂಬಿಸ್ಕೊಂಡ್ರೆ ಮಾತ್ರ ಅದು ನಿಜ ಅಂತ ಅನ್ಸುತ್ತೆ. ಈ ವಿಸ್ಮಯ ಜಗತ್ತಿನಲ್ಲಿ ಈ ನಿಷ್ಕಳಂಕ ಮಹಾದೇವನ ಮಂದಿರವೂ ಕೂಡ ಒಂದಾಗಿದೆ. ಇದು ಅದ್ಭುತವೇ ಸರಿ. ನೋಡಿದ್ರಲ್ಲ ವೀಕ್ಷಕರೇ, ಪ್ರಪಂಚದಲ್ಲಿ ಯಾವೆಲ್ಲ ದೇವಾಲಯಗಳು ಇರುತ್ತೆ ಅಂತ. ಅದರಲ್ಲೂ ಕೂಡ ಭಾರತದಲ್ಲಿ ತುಂಬಾ ದೇವಾಲಯಗಳಿದೆ. ಅದರಲ್ಲೂ ಕೂಡ ಈ ಒಂದು ದೇವಾಲಯ ತುಂಬಾ ವಿಶೇಷತೆಯನ್ನ ಪಡೆದುಕೊಂಡಿದೆ. ಸಮುದ್ರ ರಾಜನೇ ಎರಡು ಕಿಲೋಮೀಟರ್ನಷ್ಟು ದಾರಿಯನ್ನ ಬಿಟ್ಕೊಡ್ತಾ ಇದ್ದಾನೆ. ಅದು ಕೂಡ ನಾಲ್ಕೇ ನಾಲ್ಕು ಗಂಟೆಯ ಸಲುವಾಗಿ. ದೇವಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನ ನಾಲ್ಕು ಗಂಟೆಯ ಒಳಗಾಗಿ ಮಾಡಿಕೊಂಡು ಬರಬಹುದು. ಹದಿನೈದರಿಂದ ಇಪ್ಪತ್ತು ಸಾವಿರ ಭಕ್ತರು ದಿನಕ್ಕೆ ಭೇಟಿಯನ್ನ ಕೊಡ್ತಾ ಇರ್ತಾರೆ ಈ ಒಂದು ದೇವಸ್ಥಾನಕ್ಕೆ. ಹಾಗೆ ಇದಕ್ಕೆ ಇತಿಹಾಸ ಕೂಡ ಇದೆ, ಅದನ್ನ ನೀವು ನೋಡಿದ್ರಿ. ಪಾಂಡವರು ಈ ದೇವಸ್ಥಾನವನ್ನ ಕಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಗೆ ಯಾವಾಗಾದ್ರೂ ಸಮಯ ಸಿಕ್ಕಿದ್ರೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಭೇಟಿಯನ್ನ ನೀಡಿ.